ಈ ಟೈಮ್ದಾಗ ನಾವು ಅದಕ್ಕೆ ಏನರ ವ್ಯವಸ್ಥೆ ಮಾಡ್ಬೇಕು. ಈ ಟೈಮ್ದಾಗ ನಾವು ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ಅದು ಚೆನ್ನಾಗಿ ಕಾಳು ಗಟ್ಟಿ ಬರೋದಿಲ್ಲ, ಹೂವೆಲ್ಲ ಉದುರ್ತೈತಿ, ಮತ್ತು ಕಾಳು ತುಂಬಿ ಬರೋದಿಲ್ಲ, ಮತ್ತು ನಮಗೆ ಬರುವಂಥ ಇಳುವರಿ ಬರೋದಿಲ್ಲ. ಹಿಂದಾಗಡೆ ನಮ್ಗೆ ಇಳುವರಿ ಬರಲಿಲ್ಲ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಕಡ್ಲಿ ಬಗ್ಗೆ ಐತಿ. ಕಡ್ಲಿ ನಾಟಿ ಸ್ವಲ್ಪ ಲೇಟ್ ಆಗಿ ಮಾಡಿದೀವಿ ನಾವೀಗ, ಹಿಂಕಟ್ಟಾಗ್ಯಾವು. ಈಗೆಲ್ಲ ಕಾಯಿ ಹೂವು ಒಳ್ಳೆ ಜೋರೈತಿ. ಈ ಟೈಮ್ದಾಗ ನಮ್ಮ ರೈತ ಬಾಂಧವರಿಗೆ ಯಾಕೆ ನೆನಪು ಮಾಡಬಾರ್ದು ಅಂತೇಳಿ ಈ ವಿಡಿಯೋ ಮಾಡತ್ತೀನಿ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ನೋಡ್ರಿ, ಕಡ್ಲಿಗ ಫುಲ್ಲ ಹೂವು ಕಾಯಿಗೆ ಐತ್ರಿ. ಈ ಟೈಮ್ದಾಗ ನಾವು ಅದಕ್ಕೆ ವ್ಯವಸ್ಥೆ ಮಾಡ್ಬೇಕ್ರಿ. ಈ ಟೈಮ್ದಾಗ ಜರ ನಾವು ಡೊರ್ಕಿ ಬಿಟ್ಟು ನಮಗೆ ಇಳುವರಿ ಬರೋದಿಲ್ರಿ. ಇನ್ಕಸ್ತಕ ಮಾಡ್ಕೊಂಡ್ ಬಂದದ ಬೇರೆ, ಇನ್ನು ಮಾಡೋದ ಬೇರೆ. ಈ ಟೈಮ್ದಾಗ ನಾವು ರೊಕ್ಕದ ಹರತಾಟ ಗಂಜಿ ಹಿಂದ ಮುಂದ ಮಾಡಿದ್ವು, ಬರೀ ನೀರು ಹಾಸಿ ಬಿಟ್ಟು ಅಂದ್ರೆ ಕೊಡುವಂಥ ಇಳುವರಿ ಸರಿಯಾಗಿ ಬರೋದಿಲ್ಲ, ಕಾಯಿ ಸರಿಯಾಗಿ ತುಂಬಿ ಬರೋದಿಲ್ಲ, ಹೂ ಉದುರ್ತೈತಿ, ಸರಿಯಾಗಿ ಕಾಯಿ ಲೆಕ್ಕ ಗಂಟ್ಲೆ ಹಾಕೋದಿಲ್ಲ. ಅದಕ್ಕೆ ಈ ವಿಡಿಯೋ ಮಾಡೇನ್ರಿ. ಏನು ಮಾಡ್ಬೇಕಂದ್ರೆ ನಾವಂತೂ ನಾಲ್ಕು ನೀರಿನಾಗ ಕಡ್ಲಿ ತೆಗಿತೇವ್ರಿ. ಲಾಸ್ಟ್ ಎರಡು ನೀರು ಏನದಾವ್ರಲ್ಲ ಅವು ಕಂಪಲ್ಸರಿ ನಾವು ಮಾಡ್ಬೇಕ್ರಿ. ಯಾವಾಗ ರೀ? ಒಂದು ಹೂವಿಗೆ ಬಂದಾಗ, ಇನ್ನೊಂದು ಕಾಯಿ ಕಟ್ಟುವಾಗ, ಇವು ಎರಡು ನೀರು ಕಂಪಲ್ಸರಿ ಬೇಕೇ ಬೇಕು. ಈ ಟೈಮ್ದಾಗ ನಾವು ಅದಕ್ಕೆ ಏನರ ವ್ಯವಸ್ಥೆ ಮಾಡ್ಬೇಕು. ಈ ಟೈಮ್ದಾಗ ನಾವು ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ಅದು ಚೆನ್ನಾಗಿ ಕಾಳು ಗಟ್ಟಿ ಬರೋದಿಲ್ಲ, ಹೂವೆಲ್ಲ ಉದುರ್ತೈತಿ, ಮತ್ತು ಕಾಳು ತುಂಬಿ ಬರೋದಿಲ್ಲ, ಮತ್ತು ನಮಗೆ ಬರುವಂಥ ಇಳುವರಿ ಬರೋದಿಲ್ಲ. ಹಿಂದಾಗಡೆ ನಾವು ಇಳುವರಿ ಬರಲಿಲ್ಲ ಅಂತ ನಾವು ಕುಂಡುದು ಚಲೋ ಅಲ್ರಿ. ಅದಕ್ಕೆ ನೆನಪಿಗೆ ಬತ್ತು ನಮ್ಮ ರೈತ ಬಾಂಧವ್ರಿಗೆ ಯಾಕೆ ನೆನಪಿಸಬಾರದು ಅಂತ ಹೇಳಿ ವಿಡಿಯೋ ಮಾಡೇನ್ರಿ. ಈಗ ಏನು ಮಾಡ್ಬೇಕಂದ್ರೆ ನಾವು ಈಗ ನಾವು ಹೂವು ಕಾಯಿ ಇದ್ದ ಟೈಮ್ದಾಗ ಇದಕ್ಕೆ ಬೋರಾನ ಎರಡು ನೂರ ಐವತ್ತು ಗ್ರಾಮ ಅದ ಎಂಟು ಪಂಪಿಗೆ ಬೇಕಾದ್ರೆ ಹತ್ತು ಪಂಪಿಗೆ ಮಾಡ್ಬೋದ್ರಿ. ಅದ್ರ ಜೋಡಿ ಮೈಕ್ರೋ ನ್ಯೂಟ್ರಂಟ್ ಜಿಂಕ, ಮ್ಯಾಗ್ನೇಷಿಯಮ್ಮ, ಬೋರಾನ ಇದ್ದದ ಮೈಕ್ರೋ ನ್ಯೂಟ್ರಂಟ್ ಜೋಡಿಸ್ಬೇಕ್ರಿ. ಅದ್ರ ಜೋಡಿ ಬೆಂಜೋಟ ಫೈವ್ ಪರ್ಸೆಂಟ್ ಕೂಡಿಸ್ಬೇಕ್ರಿ. ಇದೆಲ್ಲ ಕೂಡಿಸಿ ಮಿನಿಮಮ್ ಹತ್ತು ಪಂಪ್ ಮಾಡಿ ಒಂದು ಎಕರೆಗೆ ರೀ ಸಿಂಪಡಣೆ ಮಾಡ್ಬೇಕ್ರಿ. ಇದು ಮಾಡಾಕ ಬೇಕ್ರಿ, ಲೇಟ ಮಾಡಬೇಡ್ರಿ, ಹೋಗ್ರಿ ಹೊಡ್ಕೋರಿ. ಮತ್ತು ಕೀಡಿ ನಮ್ಮ ಕಣಿ ಕಾಣೋದಿಲ್ರಿ. ಕೀಡಿ ನೀವು ಐದು ಆರು ದಿವಸಕ್ಕೊಮ್ಮೆ ಕೀಡಿ ಔಷಧಿ ಬಡಿಬೋದ್ರಿ. ಯಾಕಂದ್ರೆ ಕೀಡಿ ಸಣ್ಣ ಇರ್ತಾವು, ಕಣ್ಣಿ ಕಾಣೋದಿಲ್ಲ. ನಮ್ಮ ಕಡ್ಲಿ ಭಾಳ ಚಂದ ಐತಿ ಅಂತ ನಾವು ಕೂತಿರ್ತೇವೆ, ಹೊರತಾಗಿ ಕೀಡಿ ಕಣ್ಣಿ ಕಾಣೋದಿಲ್ಲ. ಸರಿಯಾದ ಟೈಮ್ಗೆ ಅದು ಮೇದ್ ಹೋಗ್ತೈತ್ರಿ. ಲಾಸ್ಟ್ಗೆ ನಮ್ಮ ಕಡ್ಲಿ ಜೊಳ್ಳ ಆಗ್ತೈತಿ, ಏನೂ ಇಳುವರಿ ಬರೋದಿಲ್ರಿ. ಅದಕ್ಕೆ ಇದನ್ನ ಹೇಳತ್ತನ್ರಿ. ಇನ್ನೊಂದು ಅಂತ ಹೂವು ಕಾಯಿ ಆಗೋಯ್ತನಾಗ ಇದನ್ನ ಮಾಡ್ರಿ. ಇನ್ನು ಕಾಯಿ ಪೂರಾ ಆದ ಬಳಕ ಕಾಳು ಗಟ್ಟತಿರ್ತತ್ಲ, ಕಾಳು ಗಟ್ಟು ಟೈಮ್ದಾಗ ಒಂದು ಕೆ ಜಿ ಹದಿಮೂರು ಜೀರೋ ನಲ್ವತ್ತೈದು ಒಂದು ಎಕರೆಗೆ ಅದ್ರ ಜೋಡಿ ಒಂದು ಇಸಾಬಿನ ಟೂ ಫಿಫ್ಟಿ ಎಮ್ ಎಲ್ ಇದನ್ನು ಕೂಡಿಸಿ ಇದನ್ನ ಒಂದು ಎಕರೆಗೆ ನೀವು ಕರೆಕ್ಟ್ ಸಿಂಪಡಣೆ ಮಾಡಿದಂಗಾರ ಹೂವು ಕಾಯಿ ಗಟ್ಟುವಾಗ ಮತ್ತು ಕಾಯಿ ಗಟ್ಟಿ ಒಳಗೆ ಕಾಳು ಆಗುವಾಗ ಏನೂ ಸಮಸ್ಯೆ ಆಗುದಿಲ್ರಿ. ಕೀಡಿದ ಜರ ನೋಡ್ಕೊಂಡು ನಡ್ರಿ. ಕೀಡಿ ಕಣ್ಣಿ ಕಾಣದ ಸೂಕ್ಷ್ಮ ಜೀವಿ ಇದ್ದಂಗೆ ಅದಾವ ಅವು, ಕಣ್ಣಿ ಕಾಣೋದಲ್ರಿ, ಹಸಿರದಾವು. ಹಿಂಗಾಗಿ ನಮ್ಮ ಕಡ್ಲಿ ಚಲೋನ ಅಂತ ನಾವು ತಿರುಗಾಡೋದು ಚಲೋ ಅಲ್ಲ, ಸರಿಯಾಗಿ ನೋಡ್ಕೊಳ್ರಿ. ಇದು ಹೇಳಿದಂಥದ ಔಷಧ ಸಮೀಪದಾಗಿರೋ ಔಷಧ ಅಂಗಡಿಗೆ ಹೋಗ್ರಿ. ಹೋಗಿ ಈ ರೀತಿಪ ನಮ್ದು ಬಂದೈತಿ ಈ ರೀತಿ ಕೊಡಂದಾಗ ಅವ್ರು ಸರಿಯಾಗಿ ಔಷಧ ಕೊಡ್ತಾರು. ಈ ಥರ ಏನಾರ ಹೆಚ್ಚಕಮ್ಮ ಆದ್ರೂ ಅವ್ರು ನೋಡಿ ಮಾಡಿ ಕೊಡ್ತಾರು. ನೀವು ತೊಂಬರಿ ಹೊಡ್ಕೊಳ್ರಿ. ಅವ್ರು ಎಷ್ಟು ಎಮ್ ಎಲ್ ಹೇಳ್ತಾರೋ, ಏನು ಲಿಕ್ವಿಡ್ದಾಗ ತರ್ತಾರೋ ಏನು ಪೌಡರ್ ರೂಪದಾಗ ತರ್ತಾರೋ ಅದು ನಿಮ್ಮ ಮೇಲೆ ಬಿಟ್ಟು ವಿಷಯ ರೀ. ನೀವು ಹೋಗ್ರಿ ತೊಗೊಂಬರ್ರಿ, ನೀವು ಅವ್ರಿಗೆ ಹೇಳ್ರಿ ಈ ರೀತಿ ಔಷಧ ಕೊಡಂತ. ಹೆಚ್ಚಕಮ್ಮ ಇದ್ರೂ ಮಾಡಿ ಕೊಡ್ತಾರೆ ನಿಮ್ಗೆ. ಹೋಗಿ ಸರಿಯಾಗಿ ಹೊಡ್ರಿ, ನಿಮ್ಮ ಇಳುವರಿ ತಕ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ ರೈತ ಬಾಂಧವ್ರಿ. ಆಯ್ತು ರೀ, ಈ ವಿಡಿಯೋ ಸ್ವಲ್ಪ ಲೈಕ್ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಎಲ್ಲ ಗೆಳೆಯರಿಗೆ ತಿಳಿಸ್ರಿ, ಎಲ್ಲಾರನ್ನೂ ಮನೆಗೆದಾರನ್ನ ಎಬ್ಸ್ರಿ, ಮತ್ತು ನನ್ನ ವಿಡಿಯೋ ನೀವು ನೋಡ್ತಾ ಇರ್ರಿ. ಹೋಗಿ ಬರ್ರಿ ರೈತ ಬಾಂಧವ್ರೆ, ಜೈ ಹಿಂದ್.